ಮೊದಲಿಗೆ ಇದ್ ನಾನು ಭಾಗ್ಯ ಅಂತ ಅನ್ಕೋತೀನಿ ಯಾಕಂದ್ರೆ ನಾನು ಇವರಿಬ್ಬರ ಅಭಿಮಾನಿ ಅಂದ್ರೆ ಶಿವಣ್ಣ ಅವರ ಸಿನಿಮಾನ ನಾನು ಅದು ಹೇಗಿದೆ ಅಂತ ಯೋಚನೆ ಮಾಡಿದ್ರೆ ನಾನು ಬಿಸಿಲು ಹೊಡಿಯೋದಕ್ಕೆ ಅಂತ ಹೋಗ್ತಿದ್ದೆ ಅಂಡ್ ಏ ಪೋಸ್ಟರ್ ನೋಡ್ಕೊಂಡು ನಾನು ಅರ್ಧ ಅರ್ಧ ಗಂಟೆ ಸ್ಪೆಂಡ್ ಮಾಡ್ತಾರೆ ಇದು ಯಾವ ತರ ಇದು ಯಾವ ತರ ಡಿಸೈನ್ ಇದು ಹೇಗಿದೆ ಅಂದ್ರೆ ತುಂಬಾ ಮೆಸ್ಮರೈಸ್ ಮಾಡಿತ್ತು ಹೌದಾ ಸರ್ ಸೊ ನನಗೆ ಇಂಥವ್ರ ಜೊತೆಯಲ್ಲಿ ನನಗೆ ಒಂದು ಅರ್ಧ ಗಂಟೆ ಏನಾದರೂ ಕೂರೋದು ಸಿಗೋದ್ರೆ ನಾನು ಭಾಗ್ಯ ಅಂತ ಭಾವಿಸ್ತೀನಿ ಅಂಡ್ಫಾರ್ಚುನೇಟ್ಲಿ ನನಗೆ ಈ ಸೆಂಟರ್ ಕೆಲಸ ಮಾಡುವಂಥ ಭಾಗ್ಯ ಸಿಕ್ ಸಿಕ್ತು ನಟನಾಗಿ ಜೊತೆಗೆ ಅದು ಪೇಮೆಂಟ್ ಪೇಮೆಂಟ್ ಕೊಟ್ಟರು ಅದು ಥ್ಯಾಂಕ್ಸ್ ಆ್ಯಂಡ್ ಫೋರ್ಟಿ ಫೈವ್ ಒಬ್ಬ ಕನ್ನಡಿಗನಾಗಿ ಕನ್ನಡದ ಒಂದು ಹೆಮ್ಮೆಯ ಸಿನಿಮಾ ಅಂತ ನಾನು ಹೇಳ್ಕೊಬೋದು ಅಂತ ನಾನು ಭಾವಿಸ್ತೀನಿ ನಾನು ಕೆಲಸ ಮಾಡಿರೋ ಒಂದು ಹೆಮ್ಮೆಯ ಸಿನಿಮಾ ಖುಷಿ ಆಗುತ್ತೆ ನಾವು ಜಾಸ್ತಿ ದಿವಸ ತಗೊಂಡ್ವಿ ಬಟ್ ಅದನ್ನ ನಾವು ಅನ್ಕೊಂಡಿದ್ದಕ್ಕಿಂತ ಜಾಸ್ತಿ ಚೆನ್ನಾಗಿ ಮಾಡಿದ್ವಿ ಅಂದ್ರೆ ಅಟ್ ಲೀಸ್ಟ್ ನನ್ನ ತನೇ ಇರಲಿಲ್ಲ ಮತ್ತೆ ಪ್ರತಿ ದಿವಸ ಸೆಟ್ ಅಲ್ಲಿ ಬರ್ಬೇಕಾದ್ರೆ ನನಗೆ ಇದು ಒಂಥರ ಯೂನಿವರ್ಸಿಟಿ ಆಗಿದ್ದು ಯಾವ ತರ ಶಾಪ್ ತಗೋದಾದ್ರೆ ಯಾಕಂದ್ರೆ ನಾನೆಲ್ಲ ತುಂಬಾ ಹಿಂದಿ ಸಿನಿಮಾಸ್ ಮಾಡೋದವ್ ಒಂದಿಷ್ಟು ಸಣ್ಣ ಸೆಟ್ ಅಪ್ ಅಲ್ಲಿ ಒಂದು ಸಣ್ಣ ಅಲ್ಲಿ ಸಿನಿಮಾ ಮಾಡಿದವನು ಅಂಡ್ ಈ ಸಿನಿಮಾದ ಕನಸು ಬೇರೆ ಈ ಸಿನಿಮಾದ ವಿಸ್ತಾರವೇನೆ ಆ ಅದನ್ನ ಗಟ್ಟಿಯಾಗಿ ಕಟ್ಟಲಿಕ್ಕೆ ದೊಡ್ಡ ತಿಂಗ್ಲರ್ ನಮ್ಮ ಪ್ರೊಡ್ಯೂಸರ್ ಯಾಕಂದ್ರೆ ಏನೇ ಹೇಳಿದ್ರು ಅವರು ಆಯ್ತು ಅಂತ ಹೇಳ್ತಾರೆ ಮುಂದುವರಿಸ್ತಾರೆ ಅದ ಅರ್ಜುನ್ ಜನ್ಯ ಅವರು ಅಂದ್ರೆ ಒಂದು ಕನಸಿನ ಕನಸನ್ನ ಇಷ್ಟು ಸಸ್ಟೈನ್ ಮಾಡ್ಕೊಳ್ಳೋದು ಬಹಳ ಕಷ್ಟ ಕನಸು ತುಂಬಾ ಶಾರ್ಟ್ ನೋಡ್ಬೇಕಾದ್ರೆ ಖುಷಿ ಆಗುತ್ತೆ ದುಡಿಬೇಕಾದ್ರೆ ಕಷ್ಟ ಆಗುತ್ತೆ ಬಟ್ ಇಷ್ಟು ಲಾಂಗ್ ದುಡಿಯೋದು ಜೊತೆಗೆ ಅದು ಕನಸು ಹೇಗೆ ಕಣ್ಣು ಅದೇ ರೀತಿ ಅಥವಾ ಅದಕ್ಕಿಂತ ಉತ್ತಮವಾಗಿ ಬರೋ ತನಕ ಬಿಡದೆ ಇರೋದು ಒಂದು ಹಠ ಅದು ಅದು ಅರ್ಜುನ್ ಜನ್ಯ ಅವರಲ್ಲಿದೆ ಅದು ಒಬ್ಬ ನಿರ್ದೇಶಕನಿಗೆ ಬೇಕಾದಂತಹ ಮೂಲ ಗುಣ ಅಂಡ್ ಅದಕ್ಕೆ ಕಂಗ್ರಾಚ್ಯುಲೇಷನ್ಸ್ ಅಂಡ್ ಎಲ್ಲ ಟೀಮ್ಗೆ ಎಲ್ಲ ಡೈರೆಕ್ಟರ್ ಟೀಮ್ಗೆ ಎಲ್ರಿಗೂ ಕೂಡ ಟೆಕ್ನಿಷಿಯನ್ಗೆ ಫ್ಯಾಂಟಾಸ್ಟಿಕ್ ಟೆಕ್ನಿಷಿಯನ್ಸ್ ಕೆಲಸ ಮಾಡಿದ್ದಾರೆ ನಮ್ಮ ಸತ್ಯ ಹೆಗ್ಡೆ ಸರ್ ಇರ್ಬೋದು ರವಿ ವರ್ಮ ಅವರಿರ್ಬೋದು ಚೇತನ್ ಅವರಿರ್ಬೋದು ಜೊತೆಗೆ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಹೋಗಿ ಅವ್ರ ಹೆಸರು ಅರ್ಜುನ್ ಜನ್ಯ ಅಂತ ಅವ್ರು ಇರ್ಬೋದು ಚಿನ್ನಿ ಪ್ರಕಾಶ್ ಅವರು ಇರ್ಬೋದು ಸೊ ತುಂಬಾ ಒಳ್ಳೆ ಕೆಲಸಗಳನ್ನು ಮಾಡಿದ್ದಾರೆ ಸೊ ಥ್ಯಾಂಕ್ ಯು ಸರ್ ಎಲ್ಲರಿಗೂ ಕೂಡ ಥ್ಯಾಂಕ್ ಯು ಸೊ ಮಚ್ ಸರ್ ಥ್ಯಾಂಕ್ ಯು ನನ್ನ ಇದರ ಒಂದು ಭಾಗವಾಗಿಸಿದಕ್ಕೆ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಸೊ ಮಚ್ ರಾಜ್ ಶೆಟ್ಟಿ ಸರ್ ಅರ್ಜುನ್ ಜನ್ಯ ಸರ್ ಫೋರ್ಟಿ ಫೈವ್ ಜರ್ನಿ ಎಸ್ ಎಸ್ ಟಿವಿ ಸಿನಿಮಾ ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ